Hindu ವಿರೋಧಿ ನಿಲುವನ್ನು ತಳೆದಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ರಾಮ ಭಕ್ತರ ವಿರುದ್ಧ ಈ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳೋದ್ರ ಮೂಲಕ ರಾಜ್ಯದಲ್ಲಿ ಒಂದು ಅಶಾಂತಿಯನ್ನು ಮೂಡಿಸ್ತಕ್ಕಂಥ ಒಂದು ಹುನ್ನಾರ ಇದರಿಂದ ಅಡಗಿದೆ. ಪೊಲೀಸರು ಕೂಡ ಇದರಲ್ಲಿ ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ಜೊತೆ ಕೈ ಜೋಡಿಸಿರ್ತಕ್ಕಂಥದ್ದು ಇದು ಸರಿಯಲ್ಲ. ರಾಜ್ಯಪಾಲರು ತತ್ಕ್ಷಣ ಈ ವಿಚಾರವಾಗಿ ವಿವರಣೆ ತರಿಸ್ಕೋಬೇಕು ಅಂತೇಳಿ ಮಾನ್ಯ ರಾಜ್ಯಪಾಲರನ್ನ ಒತ್ತಾಯನ ಮಾಡಿದ್ದೇವೆ. ತತ್ಕ್ಷಣ ರಾಜ್ಯ ಸರ್ಕಾರದಿಂದ ಸವಿಸ್ತಾರವಾಗಿ ವರದಿಯನ್ನು ನಾನು ಪಡೆದುಕೊಳ್ತೇನೆ ಅನ್ನೋ ಮಾತನ್ನ ಗೌರವಾನ್ವಿತ ರಾಜ್ಯಪಾಲರು ತಿಳಿಸಿದ್ದಾರೆ.
ಸರ್, ಹರಿಪ್ರಸಾದ್ ಅವರು ಗೋಧ್ರಾ ಹತ್ಯಾಕಾಂಡ ತರನೇ ಆಗುತ್ತೆ, ರಾಮ ಭಕ್ತರಿಗೆ ರಕ್ಷಣೆ ಕೊಡಬೇಕು.
ಬಿಡೋಣ, ಅವ್ರು ಅವ್ರ ಬಗ್ಗೆ ಯಾಕಷ್ಟು, ಅದ್ರ ಬಗ್ಗೆ ಇಡೀ ಜಗತ್ತಿಗೆ ಗೊತ್ತಿದೆ ಯಾರು ಏನ್ ಮಾಡಿದ್ದಾರೆ ಅಂತೇಳಿ. ಅದ್ರ ಬಗ್ಗೆ ಏನು ಚರ್ಚೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಬೇರೆ ಏನಾದ್ರು ಹೇಳಪ್ಪ.
ಗಂಭೀರ ಹೇಳಿಕೆ ಕೊಟ್ಟರು Sir, ಗಂಭೀರ ಹೇಳಿಕೆ ಕೊಟ್ಟವರು ಅವರು.
ಧನ್ಯವಾದ. Thank you, thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.